ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಂಚೆ ಇಲಾಖೆಯ ಜಿಡಿಎಸ್ ನೇಮಕಾತಿಯ ಫಲಿತಾಂಶದ ನಿರೀಕ್ಷೆಯಲ್ಲಿರುವ ಹಲವರಿಗೆ ಏನೇನ್ ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ, ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಅಲ್ಲಿ ಏನೇನ್ ದಾಖಲಾತಿಗಳನ್ನ ಕೇಳ್ತಾರೆ, ಯಾವುದನ್ನ ನಾವು ಅಟೆಸ್ಟೆಡ್ ಮಾಡಿಸ್ಬೇಕು, ಯಾವ್ಯಾವುದನ್ನ ನಾವು ಅಲ್ಲಿ ಕಡ್ಡಾಯವಾಗಿ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಸಂದರ್ಭದಲ್ಲಿ ಹಾಜರುಪಡಿಸಬೇಕಾಗುತ್ತೆ ಅನ್ನುವಂಥ ಒಂದಿಷ್ಟು ಸಹಜ ಸಂದೇಹಗಳಿರುತ್ತೆ. ಈ ವಿಡಿಯೋದಲ್ಲಿ ನಾನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಂಚೆ ಇಲಾಖೆಯ ಜಿಡಿಎಸ್ ನೇಮಕಾತಿಗೆ ಒಂದು ವೇಳೆ ನೀವು ಆಯ್ಕೆಯಾದ್ರಿ ಅಂತಂದ್ರೆ ಯಾವ ಯಾವ ಡಾಕ್ಯುಮೆಂಟ್ಸ್ ನೀವು ವೆರಿಫಿಕೇಶನ್ಗೆ ತಗೊಂಡು ಹೋಗಬೇಕಾಗುತ್ತೆ ಅನ್ನುವಂತಹ ಸಂಪೂರ್ಣ ವಿವರಗಳನ್ನ ಅಧಿಕೃತ ನೋಟಿಫಿಕೇಶನ್ ಆಧಾರಿತವಾಗಿ ತಿಳಿಸ್ಕೊಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದ್ರೂ Edu Needs ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆತ್ಮೀಯರಿಗೆ ಗಮನಿಸಿದ್ರೆ ನಾನು ಅಫಿಷಿಯಲ್ ನೋಟಿಫಿಕೇಶನ್ ಆಧಾರಿತವಾಗಿ ನಿಮಗೆ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. Thereafter, the shortlisted candidates would require to attend the designed authority of physical verification of documents. While attending for documents verification, the candidates will be required to carry following documents in original and two sets of self-attested photocopies for submission, which may be. So ನೀವು ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ಗೆ ಹಾಜರಾಗುವಾಗ ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳ ಜೊತೆಗೆ ಎರಡು ಜೊತೆ ಜೆರಾಕ್ಸ್ ಅನ್ನ, ಯಾವ್ಯಾವ ಒರಿಜಿನಲ್ ಡಾಕ್ಯುಮೆಂಟ್ಸ್ ಅನ್ನ ಇಲ್ಲಿ ಹೇಳ್ತೀನಿ ನಾನು, ಅದರ ಜೊತೆಗೆ ಎರಡು ಜೊತೆ ಜೆರಾಕ್ಸ್ ಅನ್ನ ಸೆಲ್ಫ್ ಅಟೆಸ್ಟೆಡ್ ಮಾಡ್ಕೊಂಡು ಹೋಗ್ಬೇಕು ನೀವೇ. ಸೆಲ್ಫ್ ಅಟೆಸ್ಟೆಡ್ ಅಂದ್ರೆ ಆ ಜೆರಾಕ್ಸ್ ಏನಿರುತ್ತೆ ಆ ಜೆರಾಕ್ಸ್ ನ ಕೆಳಭಾಗದಲ್ಲಿ ಬಲಭಾಗದಲ್ಲಿ ಕೆಳಗಡೆಗೆ ಸೆಲ್ಫ್ ಅಟೆಸ್ಟೆಡ್ ಅಂತ ಬರೆದು ಜಸ್ಟ್ ಸೈನ್ ಮಾಡಿದ್ರು ಸಾಕು. ಸೆಲ್ಫ್ ಅಟೆಸ್ಟೆಡ್ ಅಂತ ಬರೆದು ಸೈನ್ ಮಾಡಿ ನೀವು ಆ ಡಾಕ್ಯುಮೆಂಟ್ಸ್ ಗಳನ್ನ ಇಲ್ಲಿ ನೀವು ತಗೊಂಡು ಹೋಗ್ಬೇಕಾಗತ್ತೆ, ಕ್ಯಾರಿ ಮಾಡ್ಬೇಕಾಗತ್ತೆ. ಯಾವ್ಯಾವ ಡಾಕ್ಯುಮೆಂಟ್ಸ್ ಗಳನ್ನ ನಿಮ್ಗೆ ಇಲ್ಲಿ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಸಂದರ್ಭದಲ್ಲಿ ಕೇಳ್ತಾರೆ ಹಾಗಾದ್ರೆ? ಮಾರ್ಕ್ಸ್ ಶೀಟ್. ಮಾರ್ಕ್ಸ್ ಶೀಟ್ ಅಂದ್ರೆ ಯಾವುದು? ಎಸ್ ಎಸ್ ಎಲ್ ಸಿಯ ಒರಿಜಿನಲ್ ಅಂಕಪಟ್ಟಿ, ನಿಮ್ಮ ಮೆಟ್ರಿಕ್ಯುಲೇಷನ್ ಅಥವಾ ಎಸ್ ಎಸ್ ಎಲ್ ಸಿ ಅಂಕಪಟ್ಟಿ. ಐಡೆಂಟಿಟಿ ಪ್ರೂಫ್. ಐಡೆಂಟಿಟಿ ಪ್ರೂಫ್ ಅಂದ್ರೆ ನಿಮ್ಮ ಆಧಾರ್ ಕಾರ್ಡ್ ಅನ್ನು ನೀವು ಇಲ್ಲಿ ಐಡೆಂಟಿಟಿ ಪ್ರೂಫ್ ಆಗಿ ಬಳಕೆ ಮಾಡಿಕೊಳ್ಬಹುದು. S S L C marks card, identity proof ಅಂದ್ರೆ Aadhaar card, caste certificate very important. ನೀವು ಅಪ್ಲೈ ಮಾಡುವಾಗ ಒ ಬಿ ಸಿ ಅಂತ ಅಪ್ಲೈ ಮಾಡಿರ್ತೀರಿ, ಬಟ್ ನಿಮ್ಮ ಹತ್ರ ಒ ಬಿ ಸಿ ಸರ್ಟಿಫಿಕೇಟ್ ಇಲ್ಲ ಅಂದ್ರೆ ಆವಾಗ ನಿಮ್ಮ ಕ್ಯಾಂಡಿಡೇಚರ್ ರದ್ದುಗೊಳ್ಳುವ ಸಾಧ್ಯತೆ ಇರುತ್ತೆ. ಹಾಗಾಗಿ ನೀವು ಯಾವ ಕೆಟಗರಿಗೆ ಅರ್ಜಿಯನ್ನು ಸಲ್ಲಿಸಿದ್ದೀರಿ ಆ ಕೆಟಗರಿಯ ನಿಮ್ಮ ಸರ್ಟಿಫಿಕೇಟ್ ನಿಮ್ಮ ಹತ್ರ ಇರೋದು ಬಹಳ ಮುಖ್ಯ. ಒ ಬಿ ಸಿ ಆಗಿದ್ರೆ O B C, S C ಆಗಿದ್ರೆ ಎಸ್ ಸಿ, ಎಸ್ ಟಿ ಆಗಿದ್ರೆ S T, E W S ಆಗಿದ್ರೆ ಇ ಡಬ್ಲ್ಯೂ ಎಸ್, ನಿಮ್ಮ ರಿಸರ್ವೇಷನ್ ಕ್ಯಾಟಗರಿ ಯಾವುದಿದೆ ಆ ಒಂದು ಸರ್ಟಿಫಿಕೇಟ್ ಅನ್ನು ನೀವು ಕಡ್ಡಾಯವಾಗಿ ತಗೊಂಡು ಹೋಗಬೇಕಾಗುತ್ತೆ. P W D certificate, person with disability ಅಂತ ಕರಿತೀವಿ. ಯಾರ್ದು ಅಂಗವೈಕಲ್ಯತೆ ಇದೆ ಅಥವಾ ಒಂದು ಪರ್ಸನ್ ವಿತ್ ಡಿಸಬಿಲಿಟಿ ಸರ್ಟಿಫಿಕೇಟ್ ಇದೆ ಅವರು ಕಡ್ಡಾಯವಾಗಿ ಸರ್ಟಿಫಿಕೇಟ್ ಅನ್ನು ತಗೊಂಡು ಹೋಗಿ, ಉಳಿದವರಿಗೆ ಇದು ಅಪ್ಲೈ ಆಗುದಿಲ್ಲ. ಸೊ ಅಂಗವಿಕಲ ವಿದ್ಯಾರ್ಥಿಗಳು ಅಥವಾ ಅಭ್ಯರ್ಥಿಗಳಿಗೆ ಮಾತ್ರ ಈ ಒಂದು ಪಿ ಡಬ್ಲ್ಯೂ ಡಿ ಸರ್ಟಿಫಿಕೇಟ್ ಅನ್ವಯ ಆಗುತ್ತೆ. ಇನ್ನು E W S certificate, economically weaker section certificate, ಯಾರೆಲ್ಲ ಇ ಡಬ್ಲ್ಯೂ ಎಸ್ ಕೆಟಗರಿನ ಚೂಸ್ ಮಾಡ್ಕೊಂಡಿದ್ರಿ ಅವರೆಲ್ಲರೂ ಕೂಡ ಕಡ್ಡಾಯವಾಗಿ ಇ ಡಬ್ಲ್ಯೂ ಎಸ್ ಸರ್ಟಿಫಿಕೇಟ್ ಅನ್ನು ತಗೊಂಡು ಹೋಗಬೇಕಾಗುತ್ತೆ. ಟ್ರಾನ್ಸ್ಜೆಂಡರ್ ಸರ್ಟಿಫಿಕೇಟ್, ಯಾರಿಗೆ ಅದು ಅನ್ವಯ ಆಗುತ್ತೆ ಅವರು ಟ್ರಾನ್ಸ್ಜೆಂಡರ್ ಸರ್ಟಿಫಿಕೇಟ್ ಅನ್ನ ತಗೊಂಡು ಹೋಗ್ತಾರೆ, ಉಳಿದವರಿಗೆ ಅದು ಅನ್ವಯ ಆಗೋದಿಲ್ಲ. ಡೇಟ್ ಆಫ್ ಬರ್ತ್ ಪ್ರೂಫ್ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಡೇಟ್ ಆಫ್ ಬರ್ತ್ ಪ್ರೂಫ್ ಅನ್ನ ನಿಮ್ಮ ಎಸ್ ಎಸ್ ಎಲ್ ಸಿ ಅಂಕಪಟ್ಟಿಯನ್ನೇ ನೀವು ಅದನ್ನ ಡೇಟ್ ಆಫ್ ಬರ್ತ್ ಪ್ರೂಫ್ ಆಗಿ ಕೂಡ ಬಳಕೆ ಮಾಡ್ಕೊಳ್ಬಹುದು. ಹಾಗಾಗಿ ನೀವು ಆಧಾರ್ ಕಾರ್ಡ್ ಮತ್ತೆ ನಿಮ್ಮ ಎಸ್ ಎಸ್ ಎಲ್ ಸಿ ಅಂಕಪಟ್ಟಿ ಆಧಾರದ ಮೇಲೆ ಡೇಟ್ ಆಫ್ ಬರ್ತ್ ಪ್ರೂಫ್ ಅನ್ನು ಕೂಡ ನೀವು ಅಲ್ಲೇ ಯೂಸ್ ಮಾಡ್ಕೊಳ್ಬಹುದು. ಇನ್ನು medical certificate very important. Medical certificate ಅನ್ನು ಕಡ್ಡಾಯವಾಗಿ ತಗೊಂಡು ಹೋಗಲೇಬೇಕು. ಯಾವುದೇ ಒಂದು P H C, primary health care ಅಥವಾ ಯಾವುದೇ ಒಂದು ಸಿವಿಲ್ ಹಾಸ್ಪಿಟಲ್ನಿಂದ ನೀವೊಂದು ಮೆಡಿಕಲ್ ಸರ್ಟಿಫಿಕೇಟ್ ಅನ್ನು ಮಾಡಿಸಿಟ್ಕೊಳ್ಳಿ. ಆ ಮೆಡಿಕಲ್ ಸರ್ಟಿಫಿಕೇಟ್ ಅನ್ನು ಕಂಪಲ್ಸರಿಯಾಗಿ ನೀವು ತಗೊಂಡು ಹೋಗಲೇಬೇಕಾಗುತ್ತೆ. ಕೊನೆಗೆ ರಿಸಲ್ಟ್ ಬಂದಾಗ ಓಡಾಡ್ಲಿಕ್ಕೆ ಹೋಗಬೇಡಿ. ಸೊ ನಿಮ್ದು ನೈಂಟಿ ಪ್ಲಸ್ ರಿಸಲ್ಟ್ ಇದೆ, ಹೋಪ್ಸ್ ಇದೆ, ನಿಮ್ದು ಬರುತ್ತೆ ಅನ್ನುವಂಥ ಕಾನ್ಫಿಡೆಂಟ್ ಇದೆ ಲಿಸ್ಟ್ನಲ್ಲಿ ಹೆಸರು ಅಂದ್ರೆ ಈಗಲೇ ನೀವು ಮೆಡಿಕಲ್ ಸರ್ಟಿಫಿಕೇಟ್ ಅನ್ನು ಕೂಡ ರೆಡಿ ಮಾಡಿ ಇಟ್ಕೊಳ್ಳೋದು ಬಹಳ ಒಳ್ಳೆಯದು. Because ಕೊನೆಯ ಕ್ಷಣಗಳಲ್ಲಿ ನಮಗೆ ಈ ಒಂದು ತೊಂದರೆಗಳಾಗೋದನ್ನು ತಪ್ಪಿಸೋದಕ್ಕೆ ನಾವು ಆದಷ್ಟು ಬೇಗ ಸರ್ಟಿಫಿಕೇಟ್ಸ್ ಅನ್ನು ರೆಡಿ ಇಟ್ಕೊಳ್ಳೋದು ಬಹಳ ಒಳ್ಳೆಯದು. ಇನ್ನು certificate issued by the competent authority in respect of knowledge of tribal folk dialects in case of engagement in the state of Arunachal Pradesh. Arunachal Pradesh ಅವರಿಗೆ ಮಾತ್ರ ಕೊನೆಯದು ಅಪ್ಲೈ ಆಗುತ್ತೆ, ಇನ್ನುಳಿದವರಿಗೆ ಅದು ಸಂಬಂಧಪಡೋದಿಲ್ಲ. ಇದರ ಜೊತೆಗೆ ನಿಮ್ಮ ಹತ್ರ ಕಂಪ್ಯೂಟರ್ ಸರ್ಟಿಫಿಕೇಟ್ ಇತ್ತು ಅಂದ್ರೆ ಕಂಪ್ಯೂಟರ್ ಸರ್ಟಿಫಿಕೇಟ್ ಅನ್ನು ಕೂಡ ಕ್ಯಾರಿ ಮಾಡಿ, ಅದನ್ನು ಕೂಡ ಎರಡು ಜೆರಾಕ್ಸ್ ಪ್ಲಸ್ ಸೆಲ್ಫ್ ಅಟೆಸ್ಟೆಡ್ ಮಾಡ್ಕೊಳ್ಳಿ. ಇದನ್ನು ಹೊರತುಪಡಿಸಿ ನಿಮ್ಮ ಹತ್ರ ಇರುವಂತಹ ಕ್ಯಾಸ್ಟ್ ಸರ್ಟಿಫಿಕೇಟ್ ಆಗಲಿ, ಒಟ್ಟಾರೆಯಾಗಿ ನೀವು S S L C marks card, Aadhaar card, caste certificate, E W S ಇದ್ರೆ E W S, P W D ಇದ್ರೆ ಪಿ ಡಬ್ಲ್ಯೂ ಡಿ, ಹಾಗೆ ಡೇಟ್ ಆಫ್ ಬರ್ತ್ ಪ್ರೂಫ್ ಆಗಿ ನೀವು ಅಗೇನ್ ಟೆಂತ್ ಮಾರ್ಕ್ಸ್ ಕಾರ್ಡ್ ಅನ್ನು ಯೂಸ್ ಮಾಡಿಕೊಳ್ಬಹುದು. ಜೊತೆಗೆ ನಿಮ್ಮ ಬಳಿ ಇರುವಂತಹ ಮೆಡಿಕಲ್ ಸರ್ಟಿಫಿಕೇಟ್ ಅನ್ನು ಕೂಡ ಕಂಪಲ್ಸರಿಯಾಗಿ ನೀವು ಇಲ್ಲಿ ಕ್ಯಾರಿ ಮಾಡಬೇಕಾಗುತ್ತೆ. ಹಾಗಾಗಿ ಈ ಎಲ್ಲ ವಿವರಗಳನ್ನು ಕೂಡ ನೀವು ಸರಿಯಾಗಿ ಈ ಡಾಕ್ಯುಮೆಂಟ್ಸ್ಗಳನ್ನು ತಗೊಂಡು ಹೋದ್ರೆ ಮಾತ್ರ ನಿಮ್ಮ ವೆರಿಫಿಕೇಶನ್ ಸಕ್ಸಸ್ ಆಗುತ್ತೆ. ವೆರಿಫಿಕೇಶನ್ ನಂತರ ನಿಮಗೊಂದು ಟೆಂಪರರಿ ಎಂಗೇಜ್ಮೆಂಟ್ ಆರ್ಡರ್ ಅನ್ನು ಕೂಡ ಕೊಡ್ತಾರೆ. ಸೊ ಅದನ್ನ ಇಟ್ಕೊಂಡು ನೀವು ಸದ್ಯಕ್ಕೆ ಹಾಜರಾಗಬೇಕಾಗುತ್ತೆ. ಆರು ತಿಂಗಳ ನಂತರ ಮತ್ತೆ ನಿಮಗೆ ಕಾಯಂ ನೇಮಕಾತಿ ಒಂದು ಆರ್ಡರ್ ಅನ್ನು ಕೂಡ ಕೊಡುವಂಥದ್ದನ್ನ ಗಮನಿಸ್ತಾ ಇದ್ವಿ. ಸೊ ಇಷ್ಟು ಡಾಕ್ಯುಮೆಂಟ್ಸ್ಗಳನ್ನು ನೀವು ಕಂಪಲ್ಸರಿಯಾಗಿ ತಗೊಂಡು ಹೋಗ್ಲೇಬೇಕಾಗುತ್ತೆ. ಈ ಎಲ್ಲ ವಿವರಗಳನ್ನ ವೆರಿಫಿಕೇಶನ್ ಮಾಡಿದ ನಂತರವಷ್ಟೇ ನಿಮ್ಮ ಕ್ಯಾಂಡಿಡೇಚರ್ ಅನ್ನ ಅವರು ಕಂಟಿನ್ಯೂ ಮಾಡ್ತಾರೆ. ಇದು ಫಿಸಿಕಲ್ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಆಗಿರುತ್ತೆ. ಆನ್ಲೈನ್ ಮೂಲಕ ವೆರಿಫಿಕೇಶನ್ ಇರೋದಿಲ್ಲ. ನೇರವಾಗಿ ನೀವೇನು ಅರ್ಜಿ ಸಲ್ಲಿಸುವಾಗ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಅನ್ನ ಜಾಗವನ್ನ ಅಥವಾ ಸ್ಥಳವನ್ನ ಅಥವಾ ಜಿಲ್ಲೆಯನ್ನ ಆಯ್ಕೆ ಮಾಡಿಕೊಂಡಿದ್ರಿ, ಆಯಾ ಜಿಲ್ಲೆಗಳಲ್ಲೇ ನಿಮ್ಮ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ಗಳು ಕೂಡ ನಡೆಯುತ್ತೆ ಅನ್ನೋದನ್ನ ನೀವು ಸ್ಪಷ್ಟವಾಗಿ ಗಮನಿಸಿ ಅಂತ ಹೇಳ್ತಾ, ಇಷ್ಟು ಡಾಕ್ಯುಮೆಂಟ್ಸ್ಗಳನ್ನ ಕಡ್ಡಾಯವಾಗಿ ತೆಗೆದುಕೊಂಡು ಹೋಗಿ, ಹಾಗೆ ಎರಡು ಜೆರಾಕ್ಸ್ನ ಪ್ರತಿಗಳನ್ನ ಕೂಡ ತಗೊಂಡು ಹೋಗಬೇಕು. ಸೊ ನೀವು ನೀವು ಅನೆಕ್ಸರ್ ನೈನ್ ಅನ್ನ ಕೂಡ ತಗೊಂಡು ಹೋಗಬೇಕು. ಆ ಕುರಿತು ನಾನು ಮತ್ತೊಂದು ಸಪರೇಟ್ ವಿಡಿಯೋದ ಮೂಲಕ ನಿಮಗೆ ಮಾಹಿತಿನ ತಿಳಿಸ್ತೀನಿ ಅಂತ ಹೇಳ್ತಾ, ಸೊ ಇಷ್ಟು ಡಾಕ್ಯುಮೆಂಟ್ಸ್ಗಳನ್ನ ತಪ್ಪದೆ ತೆಗೆದುಕೊಂಡು ಹೋಗಿ ನಿಮ್ಮ ಒಂದು ಈ ಹುದ್ದೆಯನ್ನು ಪಡ್ಕೊಳ್ಳುವಲ್ಲಿ ಯಶಸ್ವಿಯಾಗಿ ಅಂತ ಹಾರೈಸ್ತಾ ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you so much. Have a good time.